ಸೀರೆಯನ್ನು ಉಟ್ಟು ಅದೆಷ್ಟೊಂದು ಹಸನ್ಮುಖಳಾಗಿ ಕಾಣುತ್ತಿದ್ದಾಳಲ್ಲ ಈ ವನದೇವತೆ. ಈಕೆಯ ಈ ಸೊಬಗಿನ ಸಿರಿಯನ್ನು ನೋಡ್ತಾ ಇದ್ರೆ ಇದನ್ನು ಸೃಷ್ಟಿಸಿರುವ ಸೃಷ್ಟಿಕರ್ತ ಅದೆಂಥ ಚತುರನಿರಬೇಕೆಂದೆನಿಸುತ್ತಿದೆ ಈ ನನ್ನ ಮನಸ್ಸಿಗೆ. ನನ್ನ ಕಾಲೇಜು ಜೀವನದಲ್ಲೂ ಕೂಡ ನೋಡಲಾರದ ಈ ಸೃಷ್ಟಿಯ ಸೊಬಗನ್ನ ಇಂದು ನಾನು ನೋಡ್ತಾ ಇದ್ದೀನಿ. ಆ ರವಿ ಜಾರಿದ, ಬಶಶಿ ಮೂಡಿದ, ತಂಗಾಳಿ ಬೀಸಿ ಬಂತು ಗಂಧ, ಸಂಗಾತಿ ಸೇರೆ ತುಂಬಿ ಆನಂದ. ಆ ರವಿ ಜಾರಿದ, ಬಶಶಿ ಮೂಡಿದ, ತಂಗಾಳಿ ಬೀಸಿ ಬಂತು ಗಂಧ, ಸಂಗಾತಿ ಸೇರೆ ತುಂಬಿ ಆನಂದ.
ಇವಳೇನು ರಂಭೆಯೋ, ಮೇನಕೆಯೋ, ಊರ್ವಶಿಯೋ, ತಿಲೋತ್ತಮೆಯೋ, ಅದಾವ ಕೋಗಿಲೆಯ ಧ್ವನಿಯೋ ಕಾಣೆ, ಎನ್ನ ಕಿವಿಗೆ ಸುಮಧುರವಾಗಿ ಕೇಳುತ್ತಿದೆ. ಇವಳೇನು ಧರೆಗಿಳಿದ ಶಾರದೆ? ಇವಳ ರಾಧೆಯಾದರೆ ನಾನಿಂದು ಇವಳನ್ನ ಒಲಿಸಿಕೊಳ್ಳಲೇಬೇಕು. Oh, she is my heartbeat, Girija. Hello, Girija.
ಯಾರು ಯಾರು?
ಧನಿಕರ ಒಡೆಯ ಧನ್ರಾಜ್, ಅರ್ಥಾತ್ ಬಡವರ ಪಕ್ಷದ ರಾಜ್ಯಾಧ್ಯಕ್ಷ.
ಇರಬಹುದು. ತಾವಿಲ್ಲಿಗೆ ಯಾವ ರೋಡನ್ನು ರಿಪೇರಿ ಮಾಡಿಸಲೆಂದು ಬಂದಿದ್ದೀರಿ?
No, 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 Girija, road repair ಮಾಡಿಸಲು ಬಂದಿಲ್ಲ ಗಿರಿಜಾ. ಸುವರ್ಣ ಪುತ್ಥಳಿಯಂತಿರುವ ಈ ನಿನ್ನ ಕೊರಳೆಂಬ ಮೇನ್ ರೋಡ್ಗೆ ತಾಳಿ ಕಟ್ಟಿ ನಿನ್ನ ಸಂಸಾರ ದೋಣಿಗೆ ನಾವಿಕನಾಗಲು ಬಂದಿರುವೆ.
ಲೇ ಧನರಾಜ್, ಈ ನನ್ನ ತಾಳಿಯ ಬಗ್ಗೆ ಕೇಳುವಂತ ಹಕ್ಕು ನಿನಗೆ. ಈ ನನ್ನ ಜೀವನದ ಯೋಗಕ್ಷೇಮದ ಬಗ್ಗೆ ಯೋಚನೆ ಮಾಡೋದಕ್ಕೆ ನನ್ನ ಮಾವಂದಿರಿದ್ದಾರೆ. ಹೆಚ್ಚಿಗೆ ಮರು ಮಾತನಾಡದೆ ಸುಮ್ಮನೆ ಹೊರಟು ಹೋಗೋ ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ಗಿರಿಜಾ.
ಮನ್ಮಥನ ರತಿಯಂತೆ ಮೈ ತುಂಬಿ ನಿಂತಿರುವ ಈ ನಿನ್ನ ದೇಹ ಸುಖವನ್ನು ಹೀರಲು ಬಂದಿರುವೆ. ಜಕಣಾಚಾರಿ ಕೆತ್ತಿದ ಕಲಾತ್ಮಕದಿಂದ ತುಂಬಿರುವ ಅಂಬರದ ರಾಣಿಯೇ ಕಣ್ಮುಂದಿರುವಾಗ ನಿನ್ನ ಕೈ ಹಿಡಿಯುವೆ ನನ್ನ ನಿಜವಾದ ಛಲ ಗಿರಿಜಾ.
ಇದೇ ರೀತಿ ನೀನು ಹಠ ಮಾಡಿದ್ದೆ ಆದ್ರೆ ನಿನ್ನ ಘಟ ಬೀಳುವುದು ಕೂಡ ಖಂಡಿತ.
ಘಟ ಹೋದರೂ ಆಟ ಸಾಧಿಸಿಯೇ ಸಾಯುತ್ತೇನೆ ಎಂಬುದು ಮಾತ್ರ ಮರೆಯಬೇಡ. ಈ ಆಟ ಯೋಗಿ ನನ್ನ ಚಟ ಹಿಡಿದರೆ ಘಟ ಸರ್ಪ ಬಂದು ಕಚ್ಚಿದರು ನಿನ್ನ ಸೀರೆ ಸೆಳೆಯಲ್ಲಿಂದ ಹೋಗಲಾರ ಗಿರಿಜಾ.
ಲೇ ಹುಚ್ಚ, ಅಂದು ಆ ದುಶ್ಯಾಸನ ಆ ದ್ರೌಪದಿಯ ಸೀರೆಯನ್ನು ಸೆಳೆದು ಅವಳ ದೇಹದ ಸೊಬಗನ್ನ ಅವಳ ಕಣ್ತುಂಬ ನೋಡಬೇಕೆಂದು ಆಸೆ ಪಟ್ಟಿದ್ದ. ಆದ್ರೆ ಆ ದುಶ್ಯಾಸನ ಮದವನ್ನು ನಿಲ್ಲಿಸೋದಕ್ಕೆ ಆ ಗೋವರ್ಧನ ಗಿರಿಧಾರಿಯಾದ ಶ್ರೀಕೃಷ್ಣ ಪರಮಾತ್ಮನ ಬಂದು ಅವಳ ತಂದೆಯ ಮಾನವನ್ನ ರಕ್ಷಣೆ ಮಾಡಿದ. ಅಷ್ಟೇ ಅಲ್ಲ, ಅವಳ ಗಂಡನಾದ ಭೀಮನ ಕೈಯಿಂದಲೇ ಆ ದುಶ್ಯಾಸನ ದೇಹವನ್ನ ತುಂಡು ತುಂಡಾಗಿ ಕತ್ತರಿಸಿ ಹಾಕಿಸಿದಂತೆ. ಅದನ್ನ ನೀನು ಮರಿಬೇಡ.
ಈ ಧನರಾಜನ ಹೊರತು ಇನ್ನ ಕೈ ಹಿಡಿಯಲು ಈ ಪೃಥ್ವಿಯಲ್ಲಿ ಹುಟ್ಟಿರುವ ಗಂಡ ಇಲ್ಲ ಮೇರಿ ಜಾನ್. ಸುಮ್ಮನೆ ಹಠ ಮಾಡದೆ ಈ ಧನರಾಜನ ತೋಳ ತೆಕ್ಕೆಯಲ್ಲಿ ಬರಲೇಬೇಕಾ?
ಯಾಕಿಲ್ವೋ ಭಂಡ, ನಿಮ್ಮಂಥ ಭಂಡರ ಬಿಸಿ ನೆತ್ತರನ್ನ ಕುಡಿಯೋದಕ್ಕೆ ಹೆತ್ತ ತಾಯಿಗೆ ವಾಯುಪುತ್ರನಾಗಿ ಹುಟ್ಟಿ ಬಂದಿದ್ದಾನೆ ಆ ಗಂಡುಗಲಿ. ಆ ಸೂರ್ಯವಂಶದ ಕಿಡಿಯಾಗಿ ಹುಟ್ಟಿ ಬಂದಿದ್ದಾನೆ ಆ ಗಂಡುಗಲಿ. ಅರಳಿದ ಪುಷ್ಪಕ್ಕೆ ನೀನು ದುಂಬಿಯಾಗಿ ಬಂದಿದ್ದೆ ಆದ್ರೆ ನಿನ್ನನ್ನ ಹರಿದು ತಿನ್ನೋದಿಕ್ಕೆ, ಹಂದಿಯಂತೆ ಹರಿದು ಬಿಸಾಕೋದಿಕ್ಕೆ ಈ ಸಮಾಜದಲ್ಲಿರುವ ಗೋಪಿಯರು ಸಿದ್ಧವಾಗಿದ್ದಾರೆ.
ಸಮಾಜ, ಇದೊಂದು ಮೂರ್ಖ ಸಮಾಜ ಗಿರಿಜಾ. ಈ ನಿನ್ನ ಸಮಾಜದಲ್ಲಿ ಎಂತ ಹರಿಹರದೆಯ ಗರತಿಗಳಿರ್ತಾರೆ ಗೊತ್ತೇ? ಗಂಡನೇ ದೇವರೆಂದು ನಂಬಿ ಪಾದ ಪೂಜೆ ಮಾಡಿ ಶ್ರೀ ಶಂಭುಲಿಂಗನ ದರ್ಶನಕ್ಕೆ ಹೋಗಿ ಬರುತ್ತೇನೆಂದು ಹೇಳಿ ಹಂಬಲಿಸಿದ ತನ್ನ ಪ್ರಿಯತಮನ ಜೊತೆ ರತಿ ಕ್ರೀಡೆಯಾಡಿ ಬರುವ ಹೆಣ್ಣು ಎಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಅರ್ಥವಿಲ್ಲದ ಸಮಾಜ ವ್ಯರ್ಥವಾಗಿ ಹಾಳಾಗುತ್ತಿದೆ ಎಂದು ಗಂಡನೆದುರು ನರ್ತನ ಮಾಡಿ ಕೀಚಂತಳಾಗಬೇಕೆಂಬ ಆಶಯದಿಂದ ಪರಪುರುಷನ ಮಾಯಾಜಲಕ್ಕೆ ಬಿದ್ದ ಮಾಟಗಾತಿ ಹೆಣ್ಣುಗಳು ಎಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಗಿರಿಜಾ, ನಾನೊಬ್ಬಳು ದೇಶಭಕ್ತಳೆಂದು ಸಮಾಜದ ಸೋಗು ಹಾಕಿ ಮುಸುಕಿನ ಮರೆಯಲ್ಲಿ 20ರ ಹಸುಳೆಯೊಂದಿಗೆ ಕಾಮ ಸುಖ ಪಡೆಯುತ್ತಿರೋ ಮಾಟಗಾರ್ತಿ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಅಂದಾಗ ಎಲ್ಲಿಂದ ಎತ್ತು ಬಂದು ಅರೆದು ತಿನ್ನೋರೋ ಈ ನಿನ್ನ ಗರತಿ ಬಾಂಧವರಿಗೆ ಗಿರಿಜಾ?
ಮುಚ್ಚ ಬಾಯಿ. ಈ ನಾಡಲ್ಲಿ ಹುಟ್ಟಿರುವ ಗರತಿಯರ ಬಗ್ಗೆ ಇಷ್ಟೊಂದು ಕೀಳಾಗಿ ಮಾತಾಡ್ತಾ ಇದೆಯಲ್ಲ, ಏ, ನೀನು ಮನುಷ್ಯನಲ್ಲ ಕಣೋ, ರಾಕ್ಷಸ.
ಹೌದು, ನಾನೊಬ್ಬ ಶುಂಭಾಸುರ ರಾಕ್ಷಸ.
ಹೌದು, ಆ ಶುಂಭಾಸುರ ರಾಕ್ಷಸ ಅಂದ ಶ್ರೀದೇವಿಯನ್ನ ಹಂಬಲಿಸಿ ಹೋದ. ಆಗ ಅವನ ಎರಡು ಸೈನ್ಯದ ಜೊತೆಯಲ್ಲಿ ಅವನ ತಮ್ಮನಾದ ನಿಶುಂಭ, ಇನ್ನು ಹಲವಾರು ಜನ ರಾಕ್ಷಸರನ್ನು ಕೂಡ ಆ ಶ್ರೀದೇವಿಯ ಕೈಯಲ್ಲಿ ಹತರಾಗಿ ಹೋದರು. ನೆನಪಿರಲಿ.
ಹತನಾದರೆ ಪ್ರಾಣ ಕಳೆದುಕೊಂಡರೆ ಅವಳ ಮುಡಿಗೆ ಕೈ ಹಾಕಿದ ನನ್ನ ಮಿಡಿನಾಗರದ ನನ್ನ ರಾಜ.
ಆ ನನ್ನ ರಾಜನ ನೆತ್ತರನ್ನು ಕುಡಿಯೋದಕ್ಕೆ ಕಾದು ಕುಳಿತಿದ್ದಳು ಆ ಜಗತ್ ರಕ್ಷಕಿ ನನ್ನಂತೆ ಒಂದು ಹೆಣ್ಣು.
ಗಿರಿಜಾ, ಬಾತ್ ಬಹುತ್ ಮೇರಿ ಜಾನ್. ಶಿಕಾರ್ ಶುರು ಕರೆಗೆ. ಸುಮ್ಮನೆ ಹಠ ಮಾಡದೆ ಈ ಧನರಾಜ ಮಾಡಿಸಿದ ಬಂಗಾರದ ಮಂಚ ನೀನೇರಲೇಬೇಕು.
ಅದೆಂದಿಗೂ ಸಾಧ್ಯವೇ ಇಲ್ಲ ಕಣೋ. ಏಯ್, ಒಲ್ಲದ ಹೆಣ್ಣನ್ನ ಒತ್ತಾಯ ಮಾಡ್ತಿದ್ದೀಯಲ್ಲ, ಆ ನಿನ್ನ ಬಂಗಾರದ ಮಂಚ ಈಗ ಮಿಸ್ಟರ್, ನನ್ನ ಕಾಲಲ್ಲಿರುವ ಹರಕಲು ಚಪ್ಪಲಿಯ ಸಮಾನ.
ಗಿರಿಜಾ!
ಚೀರಾಡಬೇಡ ಕಣೋ, ಸುಮ್ಮನೆ ಇರ್ಬೇಕು. ನೋಡು, ಈ ನಿನ್ನ ಚೀರಾಟಕ್ಕೆಲ್ಲ ಹೆದರೋ ಹೆಣ್ಣು ನಾನಲ್ಲ. ಆ ನನ್ನ ಬಂಗಾರದ ಮಂಚದ ಕಾಲಿಗಿಂತಲೂ ಮಿಗಿಲಾಗಿ ನನ್ನ ನಾಲ್ಕು ಜನ ಮಾವಂದ್ರು ಆಕಾಶ ಎತ್ತರಕ್ಕೆ ಬಂಗಾರದ ಕಾಲಾಗಿ ನಿಂತಿದ್ದಾರೆ. ನನ್ನನ್ನು ಹತ್ತಿಸಿಕೊಳ್ಳೋದಕ್ಕೆ ಹಂಬಲದಿದ್ದಾರೆ. ಇದನ್ನ ತಿಳಿದು ತಿಳಿಯದವನಂತೆ ನೀನು ಅಡಿಯನ್ನು ಮುಂದೆ ಇಟ್ಟಿದ್ದೆ ಆದ್ರೆ ಅಡಿ ಇಟ್ಟ ನಿನ್ನ ಕಾಲನ್ನ ಕತ್ತರಿಸಿ ಹಾಕೋದಿಕ್ಕೆ ಸಿದ್ಧಳಾಗಿದ್ದಾಳೆ ಈ ಗಿರಿಜ. ನೀನು ನಿಜವಾಗ್ಲೂ ಮೀಸೆ ಹೊತ್ತ ಗಂಡಸೇ ಆಗಿದ್ರೆ ಬಾರ ಮುಂದಕ್ಕೆ ನೋಡೋಣ.
ಈ ಧನರಾಜ ಎಷ್ಟೇ ಮೃದುವಾಗಿ ಹೇಳಿದರೂ ಹದವಾಗುತ್ತಿಲ್ಲವೆಂದಾಗ ನಿನ್ನನ್ನು ಬಲಾತ್ಕರಿಸಿದ ವಿಧಿ ಇಲ್ಲ my dear. ಹೆಚ್ಚಿಗೆ ಆಟ ಮಾಡಬೇಡಪ್ಪ.
ಮೊದಲು ಬಿಡು ನನ್ನ ಗಿರಿಜೆಯನ್ನು.
ಯಾರ ಮುಂದೆ ತೋರಿಸ್ತಿದ್ಯಾ ನಿನ್ನ ಹೀರೋಯಿಸಂ? ಬೈ ಬರ್ತು ಬ್ಲಡ್ಡಲ್ಲೇ ಇದೆ ಕಣೋ ನನ್ಗೆ ವಿಲನಿಸಂ. ಸಿಂಹನ ಕಾಡಲ್ಲಿ ನೋಡ್ತೀಯ, ಝೂ ಅಲ್ಲಿ ನೋಡ್ತೀಯ ಅಂತ ಯಾಕೆ ಫೋಟೋದಲ್ಲಿ ಕೂಡ ನೋಡ್ತೀಯ? ಯಾವತ್ತಾದ್ರೂ ರಾಜಗಾಂಭೀರ್ಯದಿಂದ ರಂಗಭೂಮಿ ಮೇಲೆ ಮುಖಕ್ಕೆ ಬಣ್ಣ ಹಚ್ಚಿ ಮೀಸೆ ಮೇಲೆ ಕೈ ಹಾಕಿ ಗರ್ಜಿಸಿದರೆ ನೋಡಿದ್ಯಾ? ಪಂಜ ಎತ್ತಿ ಉರ್ಲಾಡ್ದೆ ಒಂದೂವರೆ ಟನ್ ಕಣಲೇ. ನನ್ನ ಕಾಮದ ಪ್ರೇಮ ಪ್ರಥಮದಲ್ಲಿ ಕೈ ಹಿಡಿದು ನೀನ್ ಯಾವನಲ್ಲ?
ನಿಮ್ಮಂತ ಸ್ವಚ್ಛ ಶ್ರೀಮಂತರ ಪಕ್ಕೆಲುಬು ಮುರಿದು ಪಕ್ಕ ಬಲಿತ ಈ ನಾರಿಯನ್ನು ರಕ್ಷಿಸಲು ಸದಾ ನಿಂತ ನಿನ್ನ ಪಾಲಿನ ಯಮಧರ್ಮ.
ఆకలేస్తే మృగమవుతా, అడ్డొచ్చితే పులి అవుతా. బై మిస్టేక్లీ నా జోలికొస్తే నీ పోలికే నేనే బీది నాయంతే బొగಳುವ ಕಳ್ಳನರೇ.
ನರಿಯಲ್ಲಲೇ, ನರಿಯಲ್ಲಲೇ ಮಲ್ಲ ಕುರಿಯೇ. ನಿಮ್ಮಂತ ಶೂರ ಸರ್ದಾರರ ಕಬ್ಬಿನ ಶಿರ ಹರಿದು ನರಿ ನಾಯಿಗಳಿಗೆ ಪಂಚಾಮೃತವಾಗಿ ನಿನ್ನ ಮಾಂಸದ ತುಂಡಿನಲ್ಲಿ ನೈವೇದ್ಯ ಹಿಡಿಯಲು ಹಣದಟ್ಟ ಬಂದಿರುವ ಸಿಂಹದ ಮರಿ.
ಸಿಂಹದ ಮರಿ. ಈ ದಂಡದ ಸಹಾಯದಿಂದಲೇ ವಿದ್ಯಾಭ್ಯಾಸ ಕಲಿತ ನೀನು. ಬಂದ ದಾರಿಗೆ ಸುಂಕವಿಲ್ಲ ಒಂದು ಗಿರಿಜನು ನನ್ನ ಕೈಗೆ ಒಪ್ಪಿಸಿದ್ರೆ ಜೋಕೆ, ಇಲ್ಲ ಎಂದರೆ ನಿನ್ನ ಪಾಲಿಗೆ ಕರಿನಾಗರೇ ಕಚ್ಚಲ್ಲ ಬಿಡಲಾರ.
ಕರಿನಾಗರ? ಈ ನಿನ್ನ ಕರಿನಾಗರನ ಹಲ್ಲು ಕಿತ್ತು ನಿನ್ನ ಬುಡ ಸಮೇತ ಆಟ ಆಡಿಸುವ ಆ ಮಾರಿಯ ನಾನು. ಮಿಸ್ಟರ್ ಧನರಾಜ್, ಹೆಣ್ಣೆಂದರೆ ಜಗದ ಕಣ್ಣೆಂದು ಯೋಚಿಸದೆ ಇವಳ ಮೇಲೆ ಕೈ ಹಾಕಿದ ನಿನ್ನಂತವರಿಗಾಗಿ ಈ ದೇಹ ಮುಡುಪಾಗಿಟ್ಟಿದ್ದೇನೆ. ಅಲ್ಲದೆ ಇಂದಿನ ಒಂದೊಂದು ಘಟನೆ ನೆನಪಾದರೆ ನಿನ್ನ ಗದ ಉರುಳಿಸಿ ಬಿಸಿ ರಕ್ತ ಕುಡಿಯಬೇಕು ನಾನು. ಅದೆಲ್ಲ ನನ್ನ ಮನಃಶಾಂತತೆಯ ಸೀಮೆ ಹಾರುವ ಮುನ್ನವೇ ನೀನಿಲ್ಲಿಂದ ಜಾಗ ಖಾಲಿ ಮಾಡು. ಇರದಿದ್ದರೆ ಹರಕೆಯ ಕೋಣವನ್ನು ದುರ್ಗಮ್ಮನಿಗೆ ಬಲಿ ಕೊಟ್ಟ ಹಾಗೆ ನಿನ್ನನ್ನು ನನ್ನ ಗಿರಿಜೆಗೆ ಬಲಿ ಕೊಡಬೇಕಾದೀತು. ಎಚ್ಚರ ಮಗನೇ!
ನಿನ್ನ ತಂದೆ ತಾಯಿ ನಿನ್ನ ಸಾಕು ತಂಗಿ ಶೀಲ ಕಳೆದುಕೊಳ್ಳುವಾಗ ಎಲ್ಲೆಡೆಗೆ ತೋರಿನ ಪರಾಕ್ರಮ.
ಧನ್ರಾಜ್, ಧನ್ರಾಜ್! ಇಂದಿನ ನನ್ನ ತಂದೆ ತಾಯಿ ಸಾಕು ತಂಗಿ ಸೀತೆಯರ ನೆನಪು ಮಾಡಿ ಪುಡಿ ಎಪ್ಪಿಸಿಯೋ ನನ್ನ ಬಿಸಿ ರಕ್ತವನ್ನು. ಆ ಸೇಡೆಂಬ ನರನಾಡಿಯೇ ನನ್ನ ಪ್ರತಿಯೊಂದು ರಕ್ತ ಕಣದಲ್ಲಿ ಆವರಿಸಿ ನನ್ನ ಈ ರೋಮಗಳು ಸಹಿತ ಸೂರಿಯಾಗಿ ಮಸೆದು ಕಲ್ಲು ಮಸೆದುಕೊಂಡಿವೆ ಆ ವೈರಿಯ ರುಂಡವನ್ನು ಕತ್ತರಿಸಲು. ಏ ಧನರಾಜ್! ನನ್ನ ತಂದೆ ತಾಯಿಯರ ಕೊಲೆ, ಸೀತೆಯ ಶೀಲಕ್ಕೆ ಕಾರಣನಾದ ಆ ವ್ಯಕ್ತಿ ಇಂಥವನೇ ಎಂದು ಗೊತ್ತಾದರೆ ಹತ್ತೇ 10 ಸೆಕೆಂಡಿನಲ್ಲಿ ಅವನ ದೇಹವನ್ನು ಬಿಚ್ಚಿ ನುಚ್ಚು ನೂರಾದ ಅವನ ಮಾಂಸದ ತುಂಡಿನಲ್ಲಿ ನನ್ನ ತಂದೆ ತಾಯಿ ತಂಗಿಯ ಸಮಾಧಿಗೆ ನೈವೇದ್ಯ ಹಿಡಿಯದಿದ್ದರೆ ನನ್ನ ಹೆಸರು ಶಂಕರನೇ ಅಲ್ಲ, ನೆನಪಿರಲಿ.
ಅದಕ್ಕೆ ನೀನು ತಕ್ಕ ಉತ್ತರ ಹುಡುಕುವಂತಲೇ ಈ ಧನರಾಜನ ಕೈಯಲ್ಲಿ ಹಾರಿ ಹೋಗುತ್ತದೆ ನಿನ್ನ ಪ್ರಾಣ ಪಕ್ಷಿ.
ಬುದ್ಧಿ ಶೂನ್ಯವಾಗಿ ಬೊಗಳಬೇಡ ನನ್ನ ಮುಂದೆ. ಈ ಶಂಕರ ಯಮಕಿಂಕರನಾಗಿ ಅಂಕುಶ ಹಿಡಿದರೆ ಲಂಕಾಧೀಶ್ವರ ರಾವಣ ಅಂತವರು 6 ಕೋಟಿ ಆಯುಷ್ಯಗಳು ಬಂದರು ಅರಕ್ಷಣ ತಡೆಯದೆ ಶಿರ ಕಳೆದುಕೊಂಡು ಹೋಗುವುದು ನನ್ನ ಕೈಯಲ್ಲಿ. ಅದೆಲ್ಲ ಸುಳ್ಳೆಂದರೆ ಈಗ ಗಂಡಸಾಗಿ ಇಡೀ ಒಳಕೈಯನ್ನು.
ಸಿಂಹದ ತರ ಎರಗಿ ಬಂದೆ ಎಂದು ಇವಳನ್ನ ಬಿಡಿಸಿದೆ ಎಂದುಕೊಂಡೆ ಅಲ್ಲ? ಮುಂದೆ ಇದೆಯೋ ನಿನಗೆ ಮಾರಿಯಪ್ಪ? ಈ ಧನರಾಜನ ಎದುರು ನಿಲ್ಲುವ ಶಕ್ತಿ ಇವರಲ್ಲಿ ಆ? ಮಣ್ಣು ಮುಕ್ಕಿ ಹೋಗಿದ್ದರು ಮೇರೆ ಬೇಟೆ. ಏ ಧನರಾಜ್ कोई लोग का दुश्मन है। फिर मिलेंगे मेरी दोस्त, फिर मिलेंगे मेरी जान। Love you.
ಹೋಗಲೇ ಹೋಗ. ನಿನ್ನಂತ ಹೇಡಿಯ ಕೈಗೆ ಇವಳನ್ನು ಸಿಲುಕಿಸಿ ಬಿಡಲು ನಾನೇನು ಕೈಗೆ ಬಳೆ ತೊಟ್ಟಿಲ್ಲ.
ಗಿರಿಜಾ, ಏನು ನಿನ್ನ ಈ ಅವಸ್ಥೆ?
ಅದು ಮಾವ, ಈ ನಿಸರ್ಗದ ದೇವತೆಯನ್ನು ಹೊಗಳುತ್ತಾ ಈ ಸುಂದರವಾದ ಒಂದು ತಾಣವನ್ನ ಹಾಗೆ ಸುತ್ತಾಡಿಕೊಂಡು ಹೋಗೋಣ ಅಂತ ಬಂದೆ. ಅಷ್ಟರಲ್ಲಿ ಆ ಗೋಮುಖ ವ್ಯಾಘ್ರ ನನ್ನನ್ನು ನೋಡಿ ನನ್ನ ಮೇಲೆ ಹಲ್ಲೆ ಮಾಡೋದಕ್ಕೆ ಪ್ರಯತ್ನ ಪಟ್ಟ. ಸರಿಯಾದ ಸಮಯಕ್ಕೆ ನೀವು ಬಂದು ನನ್ನ ಮಾನವನ್ನ ಕಾಪಾಡಿದ ನಿಮಗೆ ನನ್ನ ಧನ್ಯವಾದ.
ಇರಲಿ ಗಿರಿಜಾ, ಇರಲಿ. ಅಣ್ಣ ಮನೆಯಲ್ಲಿ ದಾರಿ ನೋಡುತ್ತಿರಬೇಕು. ನಡೆ, ಮನೆಗೆ ಹೋಗೋಣ.
ಅಂದಾಗೆ ನೀವ್ ಹೇಗಿಲ್ಲಿ?
ನಿನ್ನ ರಕ್ಷಣೆಗಾಗಿಯೇ ಧಾವಿಸಿ ಬಂದೇನೆ ಗಿರಿಜಾ. ಕ್ಲಾಸಿನಲ್ಲಿ ಒಂದು ತರನಾಗಿ ಕಾಡಿತು, ಅದಕ್ಕಾಗಿಯೇ ನಿನ್ನಲ್ಲಿಗೆ ಓಡೋಡಿ ಬಂದೆ.
ಹಾಗಾದ್ರೆ ಮಾವ, ಈ ಸಮಯದಲ್ಲಿ ನನ್ನನ್ನು ನಿಮ್ಮ ಸತಿಯನ್ನಾಗಿ ಸ್ವೀಕರಿಸಿ ಎಂದು ಈ ನಿಮ್ಮ ಅಡಿ ಮುಗಿದು ಬೇಡಿಕೊಳ್ತಾ ಇದ್ದೆ.
ಗಿರಿಜಾ, ಅಣ್ಣನಿಗೆ ತಿಳಿಸದೆ ಈ ಕೆಲಸ ನನ್ನಿಂದ ಸಾಧ್ಯವಿಲ್ಲ.
ನೋಡಿ, ಅಂದೊಂದು ದಿನ ಮಾರುತೇಶ್ವರ ದೇವಸ್ಥಾನದಲ್ಲಿ ಪ್ರಮಾಣ ಕಳಿಸಿ ಶಂಕರನೇ ನಿನ್ನ ಪತಿ ಎಂದು ನನ್ನಿಂದ ಪ್ರಮಾಣವನ್ನು ಮಾಡಿಸಿಕೊಂಡಿದ್ದಾರೆ.
ಸತ್ಯವೇ?
ದೇವರಾಣಿಗೂ ಸತ್ಯ.
ಹಾಗಾದರೆ ಆ ತಾರಕಾಸುರನ ವಧೆಗಾಗಿ ಅಂದು ಗಿರಿಜಾಶಂಕರ ಒಂದಾಗಿ ಮದುವೆಯಾದಂತೆ ಇಂದು ಈ ಧನರಾಜನಂತ ರಾಕ್ಷಸರ ವಧೆಗಾಗಿ ಈ ಗಿರಿಜಾಶಂಕರನ ಮದುವೆ. ಬಾ ಗಿರಿಜಾ, ಈ ವನದೇವತೆಯ ಸಾಕ್ಷಿಯಾಗಿ ನಿನ್ನನ್ನು ಮನಸಾರೆ ಸತಿಯಂತೆ ಸ್ವೀಕರಿಸುತ್ತಿದ್ದೇನೆ. ಬಾ, ಪಾರ್ವತಿಯಂತೆ ಹಾಡಿ ನನ್ನ ಮನ ತಣಿಸಲು.
ಈ ಮಹೇಶ್ವರನ ಆಜ್ಞೆಯನ್ನ ಮೀರುವುದುಂಟೇನು?
ಗಿರಿಜಾ.